ಯಾನಿಗ್ಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ ದುಬೈ. ಎಂಕ್ ಮಸ್ತ್ ಪೆರ್ಮೆ ಆಪುಂಡು ಎನ್ನೊಟ್ಟಿಗೆ ಎಂಕ್ಲ ಮೋಕೆದ ಎಂಕ್ಲ ಪ್ರೀತಿದ ಎಂಕ್ಲ ಪೆರ್ಮೆದ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮೂಲಕ ಸಾಮಾಜಿಕ ಕಳಕಳಿಯ ಮೂಲಕ ಮಸ್ತ್ ಕಲಾವಿದರಾದ ಬೇತೆ ಬೇತೆ ವರ್ಗದ ತನ್ನ ಸಮಾಜ ಸೇವೆ ಮಲ್ತೊಂದು ಸುಮಧುರ ಕಂಠದ ಇಂಪಾದ ಸ್ವರದ ಭಾಗವತಿಯ ಮೂಲಕ ಎಂಕ್ಲೆ ನೆಂಚಿನ ದೇಶ ವಿದೇಶಗಳು ಲಕ್ಷದ ಮಿತ್ತು ಅಭಿಮಾನಿ ಪಡೆಯ ನೆಂಚಿನ ಶ್ರೀಯುತ ಸತೀಶ್ ಶೆಟ್ಟಿ ಪಟ್ಲ ಸರ್ ನಮಸ್ತೆ.
ನಮಸ್ತೆ.
ಮಸ್ತ್ ಖುಷಿ ಆಪುಂಡು ಯಕ್ಷಗಾನ ಅಭ್ಯಾಸ ಕೇಂದ್ರ ಯು ಎ ಒಂಜಿ ಮಸ್ತ್ ಮಲ್ಲ ಒಂಜಿ ಫೌಂಡೇಶನ್ ಯಕ್ಷಧ್ರುವ ಫೌಂಡೇಶನ್ ಅಂಚನೆ ಯಕ್ಷಗಾನ ಅಭ್ಯಾಸ ತರಗತಿದ ನಮ್ಮ ಈ ತರಗತಿದ ಕೇಂದ್ರದ ಒಂದು ಪ್ರಬುದ್ಧ ಜೋಕುಲೊಟ್ಟಿಗೆ ಇದಕ್ಕೆ ಮಸ್ತ್ ಪೆರ್ಮೆಡ್ ಯಕ್ಷಗಾನ ಒಂದು ದಾಶ ದರ್ಶನ ಆಯ್ತಾ ಗಾನ ಸಾರಥಿ ಇರ್ದ ಮಸ್ತ್ ಖುಷಿ ಆಪುಂಡು ಈರ್ನ ಬೈನ ಅನಿಸಿಕೆ ಒಂಜಿ ಯಕ್ಷಗಾನದ ಬಗ್ಗೆ.
ಭಾರಿ ಸಂತೋಷದ ವಿಷಯ. ಯಕ್ಷಗಾನ ಮಾತ್ರ ಅತ್ತ, ನಮ್ಮ ಸಂಸ್ಕಾರ ಸಂಸ್ಕೃತಿನ ಒರಿಪುನಂಚಿತ್ತಿನ ಕಲೆನೇ ಇಂಚಿನ ಒಂಜಿ ಮರುಭೂಮಿದ ಪ್ರದೇಶ ನಿಕ್ಲೆ ಮಾತೆಲ್ಲ ಸೇರ್ದು ಮಲ್ತೊಂದುಲ್ಲರ್. ಮಸ್ತ್ ಸಂತೋಷದ ವಿಚಾರ. ನಿಕ್ಲೆಗ್ ಮಾತೆರೆಗ್ಲ ಯಾನ್ ಅಭಿನಂದನೆ ಸಲ್ಲಿಸೋದು.
ಮಸ್ತ್ ಖುಷಿ ಆಂಡ್ ಈರ್ ಮಲ್ಪುನಂಚಿನ ದುಂಬುದಿನ ಪಟ್ಲ ಫೌಂಡೇಶನ್ ದಾದುಪ್ಪು ಬೇತೆ ಬೇತೆ ಒಂದು ಸಾಮಾಜಿಕ ಚಿಂತನೆದ ಮೂಲಕ ಮಸ್ತ್ ಬೇರೆ ಮಲ್ತೊಂದು ಅಂಚ ಉಪ್ಪುನಗ ನಮ ನಮ್ಮನಂಚಿನ ಎಂಕಲ್ನ ಗ್ರಾಮ ದೇವಿ ಆಯಿನಂಚಿನ ಸಾರಸೀಮೆದ ಒಡತಿ ಆದಿಮಾಯೆ ಜಗನ್ಮಾತೆ ಪುರಲ್ದಪ್ಪೆ ರಾಜರೇಶ್ವರ ಅಪ್ಪೆ ಅಂಚನೆ ನಮ್ಮ ನಮ್ಮನ ಮಾತ ಕಲಾದೇವಿ ಶ್ರೀ ಕಟೀಲು ದುರ್ಗಾವೇಶ್ವರ ಅಮ್ಮ ಅಂಚನೆ ತುಳುನಾಡದ ಮಾತ ದೈವದೇವರು ದೀರ್ಘಾಯುಷ ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿ ಸತ್ವ ಸಂಪತ್ತು ಬರಪರಡು ನನಲಾತ್ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಮೂಲಕ ಇರ್ನ ಸ್ವಂತಿಗೆ ಮೂತಾ ಬೇಲೆಗಳ ದೇವರ ಆಯನ ಉತ್ತರ ಅಭಿವೃದ್ಧಿ ಮಾಡೋದು ಕೇಳೋದಿಲ್ಲ ಸೋಲ್ಮೆ ನನ್ನ ಯಕ್ಷಗಾನ ಗೆಲ್ಗೆ ಯಕ್ಷಗಾನ ಬಾಲ್ ಧನ್ಯವಾದ.
ನಮಸ್ತೆ.
ದೃಷ್ಟಿಯ ಕರೆಯುತ್ತ ಬಾರೆ ಮನ ಕಾಮನೆಯ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ. ಶಾಂತಿ ಶಾಂತಿ ಶಾಂತಿ. ಸುಖಿನೋ ಭವಂತು.
ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
ಗೋವಿಂದ.
ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ.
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 ಗುರುಗಣಾಧಿಪತಿಭ್ಯೋ ನಮಃ. ಗಜಮುಖ
ಈ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿ ದೀಪವನ್ನ ಪ್ರಜ್ವಲನೆ ಮಾಡ್ತಿದ್ದಾರೆ ನಮ್ಮ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರು. ಅಂತ ನಾವು ಆರ್ ಕೆ ನಾಯರವರು ಒಂದೆರಡು ಮಾತುಗಳು ಹೇಳ್ಬೇಕಾಗಿ ಕೇಳ್ಕೊಳ್ತಿದ್ದೇನೆ, ನಿಮ್ಮ ಅನಿಸಿಕೆಗಳನ್ನ.
ಮಾಂತೆರೆಗಳ ನಮಸ್ಕಾರ. ಕಟೀಲೇಶ್ವರಿ ಗಡ್ಡ ಬರೊಂದು ದುಬೈದ ಯು ಎ ಈ ಮಣ್ಣಿಟ್ಟು ಪರವರು ಪರ ರಾಜ್ಯಡ್ ಬತ್ತದ ಉದ್ಯೋಗ ವ್ಯಾಪಾರ ನೆಲೆ ಆಯ್ನಿಂಚಿತ್ತಿನ ಕರ್ನಾಟಕ ರಾಜ್ಯ ಒಂಬನೇ ವರ್ಷದ ಯಕ್ಷಗಾನ ಕಾರ್ಯಕ್ರಮ ಪೊರ್ಲುಟೆ ಉದ್ಘಾಟನಾ ಕಾರ್ಯಕ್ರಮ ಇತ್ತು ನಡತಂಡು. ಪಟ್ಲ ಫೌಂಡೇಶನ್ದಲ್ಲ ಒಂಬನೇ ವರ್ಷ ಅನ್ವಣ್ಣ ಭಾರಿ ಸಂತೋಷದ ವಿಷಯ. ಯು ಎ ಇಟೆ ನಮ್ಮ ಊರದ ಕಲೆ ಸಂಸ್ಕೃತಿನೇ ಸಂಪ ಯಕ್ಷಗಾನ ಪಂಡ ಮಸ್ತ್ ಅವೇನು ಕಲ್ತದ ಅವೇನು ಅಭ್ಯಾಸ ಮಲ್ತದ ರಂಗಮಂಚದ ನಲ್ಪುಡು ನಂಡ ಮಸ್ತ್ ಪ್ರಯತ್ನ ಬರೋಡಪುಂಡು. ಐತ ಪಿರವಡಿ ಪುಣಗಲ್ನ ಆ ಗುರುವಾತೆ ಕಲ್ಪಾವಣಗಳಿಗೆ ಮಸ್ತ್ ಸಮಯ ಕೊರಡಪುಂಡು. ಅಂಚನೆ ಮುಲ್ಪನೆ ಬುಳೆಯಿನ ಜೋಕುಲು ಅವೇನು ಕಲ್ತದ ಮಲ್ಪೇರು ನಂಡ ನೆರ್ತು ಮಲ್ಲ ನಮ್ಮ ಊರದ ಕಲೆಯನ್ನು ಮುಲ್ಪ ಸಂಸ್ಕೃತಿ ಕೊಣತ ಧ್ವಜಾಪಣೆಗೆ ಬೇತೆ ಉದಾಹರಣೆ ಕೊಡುಂದಿಜ್ಜಿ. ನಮ್ಮ ಉದ್ಯೋಗ ವ್ಯಾಪಾರದ ಜೊತೆಗೆ ಆ ಪೊರ್ಲುಡೆ ಆ ಪೊರ್ಲುಡೆ ತೊಜಪಾಂದುಲ್ಲಾರು. ಇನ್ನಿತ ಕಾರ್ಯಕ್ರಮ ಪೊರ್ಲುಡೆ ನಡಪಾಡು ಯಕ್ಷಗಾನದ ಕಲೆದ ರಸನ ರಸಿಕರಾಯನ ಚೇತನ ನಮ್ಮ ಮಾತೆರ್ಲ ಪೊರ್ಲುಟೆ ಸ್ವೀಕಾರ ಮಲ್ಪಗ ದಾಯಬಂಡ ಯಕ್ಷಗಾನ ಒಂಜೇ ಕಲೆ ನಡಪುನ ಜಾಗೆಟ್ ದೇವಲೋ ಕೊಡ್ತು ದೇವರು ಸ್ವತಃ ಬತ್ತು ದೇವಿ ಸ್ವತಃ ಬತ್ತು ಕುಲ್ದು ತೂಪಾಲಿಗೆ ಅಂಚಾತೆ ಪಣಗ ಇನಿ ಈ ಅಂಗಣಟ್ ಆ ಅಪ್ಪೆ ಉಳಾಲ್ತು ಬತ್ತು ಕುಲ್ದು ಸ್ವತಃ ತೂಪಿನಂಚಿತನ ಕಾರ್ಯಕ್ರಮ ಮಲ್ಪ ನಡ್ತುನುಂಡು. ಇಂಕ್ ಭಾರಿ ಸಂತೋಷ ಉಂಟು. ದಾಯಬಂಡ ವಿಶ್ವ ಪರ್ಯಾವರಣ ದಿನದ ಆಚರಣೆಗೋಸ್ಕರ ಕೋಡೆ ಬತ್ತಿನ ನನ್ನ ಸೌಭಾಗ್ಯ ಇನಿ ಯಕ್ಷಗಾನ ಯಾನ ಯಕ್ಷಗಾನದ ಮಲ್ಲು ಮಲ್ಲ ಮರಲಿ ಅಂಚಾತೆ ಪಣ ಎಂಕಿನಿ ಆ ಕಾರ್ಯಕ್ರಮ ಚೂರು ಒಂತೆ ಹೊರತು ತುವೇರ ತಿಕ್ಕೊಂಡು ದಾವಣ್ಣ ಎಂಕ್ ಬೈಯಾಡು ಕೂಡ ಪಿರ ಪಯರ ಉಂಡು. ಅಂಚಾತೆ ಪಣಗ ಹಸಿರು ಕ್ರಾಂತಿಯ ಹರಿಕಾರೆ ಗ್ರೀನ್ ಹೀರೋ ಆಫ್ ಇಂಡಿಯಾ ಅಂತ ಪ್ರಸಿದ್ಧಿ ಪಡೆಯನಂಚೇತನ ಎಂಕೆ ಈ ಯು ಎ ಇಟ್ಲ ನನ್ನ ವನ ಕಾಡಿನ ಮಲ್ಪಿನಂಚೇತನ ಆ ಒಂಜಿ ಭಾಗ್ಯ ನನ್ನ ತುಂಬ ತಿಕ್ಕೆರಗೊಂಡು ಐಕಲ ಕಾರಣ ಮುಲ್ತ ತುಳುವೇರು ಮುಲ್ತ ಕರ್ನಾಟಕದಾಗ್ಲು ಮುಲ್ತ ಒಕ್ಕಲಿಗ ಸಂಘ ಅಂಚನೆ ಮುಲ್ತ ಸರ್ಕಾರ ಇನ್ವೈಟ್ ಆಲ್ರೆಡಿ ಮಲ್ತ ಆತಂದೆ ನಾನು ಮುಲ್ಪ ಪೊರ್ಲುದ ಬನನ ಮಲ್ಪಕ ಯಕ್ಷಗಾನದೊಟ್ಟಿಗೆ ಯು ಎ ಇ ಈ ಮರಳು ಭೂಮಿಟ್ ವನನು ತುಯರ್ಲ ಜನಕ್ಕಲು ಬರಾಡೆಂದು ಆ ದೇವರಡ ಪ್ರಾರ್ಥನೆ ಮಲ್ತೊಂದು ಇನ್ನಿತ ಕಾರ್ಯಕ್ರಮ ಪೊರ್ಲುಡೆ ನಡಪಾಡು. ಇಂದು ವರ್ಮ ವರ್ಷ ಅತ್ತಂದೆ ನಣ ಸ್ವಲ್ಪ ವರ್ಷ ವರ್ಮ ನೂರು ವರ್ಷಲ ದುಂಬು ಭವನ್ ದಿಪ್ಪಾಡು ಆ ದೇವರನ್ನ ಅನುಗ್ರಹ ಇಪ್ಪಾಡು ದೇವರ ಪ್ರಾರ್ಥನೆ ಮಲ್ತೊಂದು ಎಲ್ಲ ರಡ್ಡು ಪಾತ್ರ ವಿರಾಮ ಕೊಡೋದಿಲ್ಲ. ಜೈ ಭಾರತ್, ಜೈ ಹಿಂದ್.
ಸಾಧನೆ ಮೆ ನನತ್ ಮಿತ್ತಬಹುದು.
ವರಮಗ ಕೈಲಾಸ ಶಿಖರದಿ
ಅಗಜ
ರಮಣ.
ಉತ್ತರದ ಎತ್ತರಕ್ಕಿರುವ ನಮ್ಮ ಪರಮ ಪಾವನವಾದ ಕೈಲಾಸ ಹಿಮಾಚ್ಛಾದಿತ ಪರ್ವತಗಳಿಂದ ಕೂಡಿದ ಕಾರಣ ರಜತಾದ್ರಿ ಎಂದು ಭಕ್ತರಿಂದ ಕೀರ್ತಿಸಲ್ಪಟ್ಟಿದೆ.
ಹಾ, ಹೌದು.
ಹೂವ, ಗಣಪ, ನಂದಿ, ಗೌರಿ ಎಲ್ಲರೂ ಎಲ್ಲರ ಮೂಲಕ ನಾವು ಪರಿವೇಷ್ಟಿತರಾಗಿದ್ದೇವೆ.
ಹ್ಮ್.
ನಿನ್ನ ಮುಖದಲ್ಲಿ ಕುತೂಹಲ ಏನು ಎದ್ದು ಕಾಣುತ್ತಿದೆಯಲ್ಲ, ಏನೋ ಪ್ರಶ್ನೆಯನ್ನು ಕೇಳಬೇಕೆಂದಿರುವೆ, ಕೇಳು.
ಪರಮೇಶ್ವರ, ನೀವು ಲೌಕಿಕ ಅಲೌಕಿಕಕ್ಕೊಂದು ಸೇತು, ಮರ್ತ್ಯರಿಗೆ ಸುಲಭವಾಗಿ ಸಾಧ್ಯವಾಗುವ ಸದಾಶಿವ.
ಹಾ ಹಾ ಸರಿ.
ನಿಮ್ಮನ್ನು ಆರಾಧಿಸುವ ಗಡನ ಶೈವರಾದರೆ ಹರಿಲೀಲೆಯ ಪ್ರಥಮ ಪಾಠಕರು ಪ್ರವಚನಕಾರರಾದ ನೀವು ಪರಮ ವೈಷ್ಣವ.
ಹ್ಮ್ ಸತ್ಯ.
ಪ್ರಪಂಚದ ಮೊದಲ ಹರಿದಾಸ ನೀವು.
ಹಾ
ಆದುದರಿಂದಲೇ ಈ ದಿನ ನಿಮ್ಮಲ್ಲಿ ನನ್ನದೊಂದು ಹಾಗಾದರೆ ಹರಿಕಥೆಯೇ ಪ್ರಪಂಚ ಶ್ರೇಷ್ಠವೇ.
ಹ್ಮ್
ಸಹಸ್ರನಾಮಾವಳಿಯಿಂದ ಹರಿಯನ್ನು, ಹಾಗಾದರೆ ಅದಕ್ಕಿಂತಲೂ ಸರಳವೂ ಸುಲಭವೂ ಆಗಿ ಪಾಪದ ಕೂಪದಲ್ಲಿ ಬಿದ್ದಿರುವಂತ ಪಾಮರನ್ನು ಉದ್ಧರಿಸುವ ಪರಮನಾಮ ಬೇರೊಂದಿಲ್ಲವೇ?
ಹ ಹ ಹ್ಮ್ ಹ್ಮ್
ಇದ್ದರೆ ಅದ್ಯಾವುದೆಂದು ತಿಳಿಸಬಹುದೇ?
ಖಂಡಿತ ಮನು ಮನೀಷಿಗಳ ಮನೋಮಂದಿರದಲ್ಲಿ ಮಥನಗೊಂಡು ಮೋದದಿಂದ ಮೋಕ್ಷಪ್ರದವಾದ ನಾಮವೆಂದೇ ಪ್ರಸಿದ್ಧವಾಗಿದೆ.
ಹ್ಮ್. ಹಾ.
ಇದೇ ರಾಮ ಎಂಬ ಎರಡಕ್ಷರದ ರಾಮ ಎಂಬ ಅರ್ಥ ಪದಕ್ಕೆ ಅರ್ಥ ಆಹ್ಲಾದಕರ, ಸಂತೋಷಕರ ಎಂದು.
ಹ್ಮ್. ಹ್ಮ್.
ರಮಣೀಯಕದ ಗುಣ ವಾಚಕವೂ ಹೌದು.
ಹಾ.
ಅಷ್ಟಕ್ಕೆ ಮುಗಿಯುವುದಿಲ್ಲ.
ಹ್ಮ್.
ಯಾರು ರಾ ಎಂಬ ಅಕ್ಷರವನ್ನು ಉಚ್ಚರಿಸುತ್ತಾರೋ ಅಂತಹ ಮನುಜರ ಸಕಲ ಪಾಪವೂ ಕ್ಷಣ ಮಾತ್ರದಲ್ಲೇ ದೂರವಾಗುತ್ತವೆ.
ಹ್ಮ್.
ಹಾಗೆ ಮಾ ಎಂಬ ಅಕ್ಷರದ ಉಚ್ಚಾರ ಮಾತ್ರಕ್ಕೆ ಹೊರಗಿನಿಂದ ಬರುವ ಪಾಪವನ್ನು ತಡೆಯುತ್ತದೆ.
ಹ್ಮ್.
ಹಾಗಾಗಿ ಒಳಗಿಂದ ಒಳಗೆ ಪುಣ್ಯವೂ ಸಂಚಯವಾಗುತ್ತದೆ.
ಹ್ಮ್.
ಇದೇ ಮಹಾಮಂತ್ರವು ಲೋಕದಲ್ಲಿ ರಾಮತಾರಕ ಮಂತ್ರ ಎಂದು ಪ್ರಸಿದ್ಧವಾಗಿದೆ.
ಹಾ.
ಸಾಧಕರಿಗೆ ಅಭಯದಾಯಕ, ಆನಂದದಾಯಕ.
ನಾಮಪ್ರಭಾವ ತಿಳಿಯಿತು.
ಹ
ಇದರ ಅಧಿಷ್ಠಾತೃ ದೇವತೆ ಯಾರು? ಇದರ ಹಿನ್ನೆಲೆಯಲ್ಲಿ ಏನಾದರೂ ಕಥೆ ಇದೆಯೇ?
ಈ ಮಂತ್ರದ ಪ್ರಭಾವವು ಈಗಾಗಲೇ ಲೋಕದಲ್ಲಿ ಪ್ರಚಲಿತವಾಗಿದೆ.
ಹ್ಮ್.
ಆದರೆ ಆ ದೇವತೆಯ ಅದೋ ನೋಡು, ಸುರರನ್ನೆಲ್ಲ ಹಿಂದಿಟ್ಟುಕೊಂಡು ಕಮಲಾಸನನು ಕ್ಷೀರಸಾಗರದ ಕಡೆ ನಡೆಯುತ್ತಿದ್ದಾನೆ.
ಹ್ಮ್. ಯಾಕದು?
ನಿನ್ನ ಕುತೂಹಲವು ಕೇವಲ ನನ್ನ ಮಾತಿನಿಂದ ತಣಿಯಲಾರದು.
ಹ್ಮ್.
ಅದನ್ನೇ ದೃಶ್ಯರೂಪದಿಂದ ನೋಡುವೆಯಂತೆ.
ಶರಣು ಸಿರಿವರ.
ಶರಣು ಶ್ರೀವರ ಭಕ್ತ ಪಾಲಕ ಆ ಶರಣು ಶಿವ ಭಕ್ತಪಾಲಕ ಪೊರೆಯಬೇಕೈ ಸುರರ ಭೀಷವ, ಪೊರೆಯಬೇಕೈ ಸುರರ ಭೀಷವ. ದುರುಳ ರಾವಣ ಧನುಜ ಮುಖ್ಯರ ತರಿದು ಧರೆಯ ದುರುಳ ರಾವಣ ಧನುಜ ಮುಖ್ಯರ ತರಿಗೋದರೆ ಶರಣೋ.
ಭಗವಂತ ಬ್ರಹ್ಮದೇವ, ನಿನ್ನ ಶ್ರೀರಾಮ ಕ್ಷೀರಸಾಗರದ ತಡಿಯಲ್ಲಿ ಬಂದು ನಿಂತಿದ್ದೇವೆ. ನನ್ನ ಜೊತೆಯಲ್ಲಿ ಇಂದ್ರಾದಿ ದೇವತೆಗಳಿದ್ದಾರೆ.
ಪದಕ್ಕೆ ವಂದಿಸುತ್ತಾಗ ಕುಶಲ ಮುದದೊಡಗರುಗೆ ಶ್ರೀರಾಮ ಕಥೆ, ಮುದದೊಡಗರುಗೆ ಶ್ರೀರಾಮ ಕಥೆ. ಅದು ಮುನಿ ನಾರದ ನೊರೆದ ಕಥೆ, ಅದು ಮುನಿ ನಾರದ ನೊರೆದ ಕಥೆ. ಪದಕ್ಕೆ ವಂದಿಸುತ್ತಾಗ ಕುಶಲವರು, ಪದಕ್ಕೆ ವಂದಿಸುತ್ತಾಗ ಕುಶಲವರು. ಸತಮಲ ದೊರೆ ಕಥೆಯೆನ್ನಲವರು, ಸತಮಲ ದೊರೆ ಕಥೆಯೆನ್ನಲವರು. ಆ
ಶುಭವಾಗಲಿ, ಎದ್ದೇಳಿ ಮಕ್ಕಳೇ.
ಬಳಿಕಂದು ಪ್ರಾರ್ಥನೆ.
ಏನದು?
ನೀವು ಯಾವುದೋ ಕಥನ ಕಾವ್ಯವನ್ನು ಬರೆದಿದ್ದೀರಂತೆ, ಹೌದೇ ಗುರುಗಳೇ?
ಅದಕ್ಕೆ
ಆ ಕಥೆಯನ್ನು ನಮಗೆ ಹೇಳುತ್ತೀರಾ?
ಮಾಯೆಯು ನಿರತ ದೇವಿ ಪುಲ್ಲು.
ಮಾಯೆಯಿಂದ ನಿರತ ಸೇವೆಯನ್ನು ಪಡೆದುಕೊಳ್ಳುತ್ತಿದ್ದಾನೆ.
ಇವನರಸಿಯೇ ಸೀತೆ.
ಇವನರಸಿಯೇ ಸೀತಾಮಾತೆಯಾಗಿದ್ದಾಳೆ.
ಇವನರಸಿಯೇ ಸೀತೆ, ನೋಡಲ್ಲಿವನ ಭಕ್ಷ್ಯಸ್ಥಳದೊಳಿಗಳು ಲೀಲೆಯೊಳಿವನು ಭುವಿಗವತರಿಸಿ ನಟಿಸಿದ ನಟನೆ ಗೆಲುವೇಗೆ.
ನಟನೆಗಳು ಮಾತ್ರವಲ್ಲವೇ,
ಇವಗಣ ಶ್ರೀರಾಮ
ಇವನೇ ಶ್ರೀ.
ಸುಖಕಲ್ಪ.
ಹೌದು.
ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ ದುಬೈ ಏನಕ್ಕೆ ಮಸ್ತ್ ಪೆರ್ಮೆ ಆಪುಣು. ಇನಿಕ್ ನಮ್ಮೊಟ್ಟಿಗೆ ನಮ್ಮ ಮೊಕೆ ನಮ್ಮ ಪ್ರೀತಿದ ಮಸ್ತ್ ಪುಗರ್ತೆ ಪಡೆದ ಭಾಗವತಿಯರು, ಮಹಿಳಾ ಭಾಗವತಿಯರು ಮಸ್ತ್ ಮೇರು ಪಂಕ್ತಿ ನಂಚಿನ ಭವ್ಯಶ್ರೀ ಕುಲ್ಕುಂದ. ನಮಸ್ತೆ.
ನಮಸ್ತೆ.
ತುಂಬಾ ಖುಷಿ ಆಯ್ತು, ಮಸ್ತ್ ಖುಷಿ ಆಡಿ. ಇನಿಕ್ ಯಕ್ಷಗಾನ ಅಭ್ಯಾಸ ಕೇಂದ್ರ ಈ ಒಂಜಿ ಪೊರ್ಲ ಗಂಟದ ದಾಶರಥಿ ದರ್ಶನ ಪಂಪಿನ ಯಕ್ಷಗಾನ ಪ್ರಸಂಗಗಳು ಈರು ಒಂಜಿ ಭಾಗವತಿ ಗಿಡ ಅದು ಬರ್ತಾರೆ. ಈ ಜೋಕ್ಲಿಗೆ ಆನ್ಲೈನ್ ಕ್ಲಾಸ್ಲ ಕಲ್ಪೊಂದುಲ್ಲಾರು. ಈ ದುಬೈ ಯಕ್ಷಗಾನ ಅಭ್ಯಾಸ ಕೇಂದ್ರದ ಇಂತ ಬಗ್ಗೆ ಒಂಜಿ ಇರ್ನ ಅನಿಸಿಕೆ.
ಆ, ಮಸ್ತ್ ಖುಷಿ ಅಂಡ ಅವೇನೆ ಕಡೆ ಪನ್ನ ಲೆಕ್ಕ ಪಂಡ ಆ, ಊರ್ದ ಸಂಸ್ಕೃತಿ ಬೇತೆ, ಮುಲ್ಪದವೇ ಬೇತೆ.
ಹ್ಮ್ ಖಂಡಿತ
ಬಟ್ ಜೋಕ್ ಲೈನ್ ಪೂರ ಕಲ್ತದ ಮಲ್ಪುನ ಗ್ರೇಟ್.
ಹಾ ಖಂಡಿತ
ಪಂಡ ಭಾಷೆಲ ಗೊತ್ತುಜಿ ಅಕ್ಲೆಗ್. ಯಕ್ಷಗಾನ ತೂದು ಮೂಲ ಮಾತ್ರ ಗೊತ್ತು, ಬೊಕ ಊರುಗು ಬನ್ನಗಾತೆ.
ಹೌದಪ್ಪ. ಹ್ಮ್
ಬಟ್ ಮಸ್ತ್ ಶೋಕ್ ಮಲ್ದೇರ್, ಮಸ್ತ್ ಖುಷಿ ಅಂಡ್.
ಹೌದಪ್ಪ, ಖಂಡಿತ ಮಸ್ತ್ ಪೆರ್ಮೆ ಆಪುಂಡು. ಈರ್ಲ ಮಸ್ತ್ ಭಾಗವತಿಗೆದ ಮೂಲಕ ಮಸ್ತ್ ಪುಗರ್ತೆ ಪಡೆಯೊಂದುಲ್ಲಾರು. ಅಂಚನೆ ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಕಲೆಯಿಂದ ಈರ್ಲ ವರ್ಪೊಂದುಲ್ಲಾರು. ಈ ಗಂಡು ಕಲೆ ಪನ್ಪಿನ ಒಂಜಿ ಯಕ್ಷಗಾನನು ಮಹಿಳಾ ಭಾಗವತಿ ಅದು ಒಂಜಿ ಪಾರಂಪರಿಕ ಅಂದ್ರೆ ಒಂಜಿ ಸಂಪ್ರದಾಯಬದ್ಧವಾದ ನಮ್ಮ ಯಾನೊಂಜಿ ನೆನಪಾಲ್ಪಡ ಲೀಲಾವತಿ ಭಯಪಡ್ತೆ ಯಾರೇ ನೆನಪಾಲ್ಪ ಖಂಡಿತವಾದ ಈರ್ನ ಭಾಗವತಿಯರಿಗೆ ತೋಜುಡು. ಆ ಸುಮಧುರ ಗಂಟ ಅದಪ್ಪು, ಇಂಪಾದ ಸರಾದಪ್ಪು, ಆ ತಾಳ ಲಯ ಶ್ರುತಿ ಮಾತಲೇರ ಪರ್ಫೆಕ್ಟ್. ನಮಕ್ ಮಸ್ತ್ ಖುಷಿ ಆಪುಂಡು. ನನ್ನಲಾತ ಈರ್ನ ಉತ್ತರೋತ್ತರ ಅಭಿವೃದ್ಧಿಯೋಡು ಅಂಚನೆ ನಮ ನಮ್ಮನಂಚಿನ ಗ್ರಾಮದೇವಿ ಪುರಲ್ದಪ್ಪೆ ಸಾರಸೀಮೆದ ಒಡತಿ ಆದಿಮಾಯೆ ಜಗನ್ಮಾತೆ ಶ್ರೀ ರಾಜರಾಜೇಶ್ವರಿ ದೇವ ಅಂಚನೆ ಕಟಿಲ್ದಪ್ಪೆ ಭ್ರಮರಾಂಬೆಲ ತುಳುನಾಡದ ಮಾತು ನಮ್ಮನಂಚಿನ ದೈವ ದೇವರು ದೀರ್ಘಾಯುಷ ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿ ಸಂತೋಷ ಸಂಪತ್ತು ಕೊರದು ನನಲಾತ್ ಭಾಗವತಿ ಇರತ್ತಂತ ಇರ್ನ ಉನ್ನತ ಎರಡು ಇರ್ನ ಫ್ಯಾಮಿಲಿ ದೇವರಿಗೆ ಮಾತ್ರ ರಡ್ಡ ಆಲ್ಪಡೋದಕ್ಕೆ ಏನದಲ್ಲೇ ಸೋಲ್ಮೇಲು ಯಕ್ಷಗಾನ ನಮಗೆ ಯಕ್ಷಗಾನ ಬಲ್ದೆ.